ನೀ ದಾರು ಕುಡಿಲಾಕ ಹೋಗಬೇಡ, ದಾರು ಕುಡಿದ್ರ ಶರೀರ ಹಾಳಾಗ್ತದ, ನಮ್ಮ ಸಂಸಾರ ಹಾಳಾಗ್ತದ.
ಹಾ.
ನಾಲ್ಕೈದು ಮನ್ಯಾಗ ಹೆಣ್ಣು ಮಕ್ಕಳದಾವು, ಅವರಿಗೆ ಮಾಡಿ ಕೊಡ್ಬೇಕಾಗ್ಯದ, ಕುಡಿಬೇಡ ಅಂದಗಳೇನ.
ಹೌದು. ಹೌದು.
ಇವ ಅಪ್ಪ ಏನ್ ಹೇಳ್ತಾನ್ರಿ?
ಏನೈತಿವ?
ಏನ್ ಹೇಳ್ತಾನ?
ಹಾ.
ಮುಂದೆ ಕೇಳು.
ಹೇಳ್ರಲ್ಲ.
ಅಂತಿ
ನಾ ಆದ್ರ ಮುಂದಿನ ಟೇಜ್ ಮಾತಾಡ್ತೇನೆ ನೋಡ್ರಿ ಆದ್ರ.
ಹಿಂಗ ಇರ್ಲಿ.
ಹೌದು. ಹೌದು.
ಸಭಾ ಮಹಾಪಂಡಿತರಲ್ಲಿ ಸವಿನದ ಪ್ರಾರ್ಥನೆ.
ಹೌದು.
ಮತ್ತೊಮ್ಮೆ ಮುಗ್ದೊಮ್ಮೆ ಕುಂತವ್ರಿಗೆ ನಿಂತವ್ರಿಗೆ,
ಕೂತವ್ರಿಗೆ ನಿತ್ತವ್ರಿಗೆ ಬಾಯ್ ಮಾಡೋರ್ಗಿ ದಂಧಿ ಮಾಡೋರ್ಗಿ ಮನಿಗ್ ಹೋಗೋರ್ಗಿ.
ಮಗನ ಬಾಯಿದ ಅಂದ್ಲಿ ಬೇರೆ ಬೇರೆ ಏನ?
ಹಾ, ಎಡ್ಡು ಅಂತ ಹೇಳ್ರಿ ತೂಸ್ಗೋ.
ಕಲಬುರಗಿ ಸಂಘದ ಪರವಾಗಿ ಮೂರನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ ತಮ್ಮ ಮಾತ ಹೆಂಗ ಬರ್ತದ?
ಹೇಳುತ್ತೇವ ಹೇಳುತ್ತಾ ಏನಿವ ಮಾತಾ?
ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ.
ಹೌದವ ಹೌದು.
ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ ಬಸರಾಗದವಳ ಬಾಳ್ವೆ.
ಹಾ ಹಾ.
ಇವು ಮೂರು ಬೇಸಿಗೆ ಬಿಸಿಲು ಕಾದಂತೆ ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಕವಿಗಳ ಮಾತು ಹೇಳಿದ್ರು.
ಹೌದವ ಹೌದು.
ಇನ್ನೊಂದು ಮಾತು ಹೆಂಗ?
ಏನಿವ?
ಯಾರೇನೋ ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು.
ಯಾರೇನೋ ಮಾಡುವರು ಯಾರಿಂದಲೇ ಏನಾಗುವುದು? ಪೂರ್ವ ಜನ್ಮದ ಇದು ಕರ್ಮ ನಿನ್ನ ಬೆನ್ನ ಬಿಡದಿದ್ದಾಗ ಇದೀಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದ ಬಡದಯ್ಯ.
ಹಾ ಹಾ. ಹೌದು.
ಹುಲಿ ಗಂಜಿ ಹೊತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದ ಬಡದಯ್ಯ.
ಹೌದವ ಹೌದು.
ಆ ಸರ್ಪ ಕಂಜಿ ಈ ಭವದೊಳಗೆ ಬಂದರೆ ನೀ ಮಾಡಿದ ಪಾಪ ನಿನ್ನ ತಿನ್ನದ ಬಡದಯ್ಯ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕ ಮಹಾದೇವರು ಹನ್ನೆರಡನೇ ಶತಮಾನದೊಳಗೆ ಹೇರ್ತಕ್ಕಂತ ಮಾತದ.
ಹಾ ಹಾ. ಹೌದವ. ಹೌದು ಹೌದು.
ಸಂತ ಕಬೀರದಾಸ ಮಹಾರಾಜರು ಒಂದು ಮಾತು ಹೇಳ್ತಾರೆ.
ಏನಿವ?
ಸಂಘ ಕರೋ ಶ್ರಾಪಿಕೆ ಬಡತ್ ಬಡ ಜಾಗಿ.
ಹೌದವ ಹೌದು.
ಸಂಘ ಕರೋ ಶ್ರಾಪಿಕೆ ಬಡತ್ ಬಡ ಜಾಗಿ ಐಸ ಚಿಲ್ಲರ್ಗಿ ಚೋಡ ಪತ್ತರ್ ಕಾಯಿಗೆ ಅಂತ ಹೇಳಿದ್ರು ಅವ್ರು.
ಹೌದು. ಹೌದು. ಮುಜ ಮಾಲಮನ ಕರ್ನಾಟಕ ಕನ್ನಡದಾಗ ಬೋಲೋ ಅಂತ ಹೇಳಿದ್ರು ಅವರು. ಯಾನ್ ಹೇಳಕತ್ತೇವ ಇಟ್ಟೋತನ ಕನ್ನಡ ಮಾತಾಡೋದು, ಈಗ ಮರಾಠಿ ಇಂಗ್ಲೀಷ.
ನಿನಗೇನಾಗ್ಯದ ಇದು ತಿಳಿದಿಲ್ಲ ಅಟ್ಟೆ.
ನನಗೆ ಅಟ್ಟ ಹಾಕಿಲ್ಲ, ಎಷ್ಟು ಮಂದಿ ಕೊಡ್ಯಾರೋ ಯಾರಿಗೂ ತಿಳಿದಿಲ್ಲ ಇದು ಕನ್ನಡದಾಗ ಹೇಳ್ರಿ.
ಮಾತಿನ ತಾತ್ಪರ್ಯ ಹೆಂಗದ?
ಹೆಂಗಿವ?
ಇದರ ಹಿಂದಿಂದ ಉದಾಹರಣೆ ಹೆಂಗದಪ್ಪ ಅಂತ ಕೇಳಿದ್ರ, ಸಂಘ ಮಾಡಬೇಕು ಎಂತವ್ರ ಜೋಡಿ?
ಏನಿವ? ಎಂತಾರ್ದೇವ? ದಾರು ಕುಡಿಯಾರ್ದು, ಇಸ್ಪೇಟ್ ಆಡಾರ್ದು, ಮಟ್ಕ ಆಡಾರ್ದು, ದಾರು ಕುಡಿಯಾರ್ದು. ಇನ್ ಕಾಳ ಹೇಳಿ ನೋಡಿದ್ರೆ ಇಂಥವ್ರ ಸಂಗ್ ಮಾಡ್ಬೇಕು. ಮನಿ ಉದ್ದಾರಕ್ಕವು, ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ, ಹರ್ಯಾಗಾರ ಬಿಸಿ ರೊಟ್ಟಿ ಸಿಗ್ತಾವು.
ಇಂಥವ್ರ ಸಂಘ ಮಾಡಿದ್ರ ಹಂಗಲ್ಲ ಮಗನ, ಒಳ್ಳೆಯವ್ರ ಸಂಘ ಮಾಡ್ಬೇಕು.
ಹೌದಿವ.
ಎರಡು ಮಾತ ಮಾತಾಡಕ್ ಅನುಕೂಲ ಆಕ್ಕದ.
ಹೌದು.
ಇನ್ನ ನೀ ಏನ್ ಅಂದಿ ನೋಡು, ಅಂತವ್ರ ಸಂಘ ಮಾಡಿದ್ರೆ ಯಾವರ ಹೆಂಗ ಆಗ್ತದಪ್ಪ ಅಂತ ಕೇಳಿದ್ರ, ಹಣ್ಣ ತಿನ್ನೋದು ಬಿಟ್ಟು ಕಲ್ಲು ತಿನ್ನ ಮಹಾತ್ಮ ಮಾತು ಹೇಳ್ಯಾನ.
ಹೌದು. ಏನಿವ? ಹೌದವ್ವ, ಕಲ್ಲು ತಿಂದು ಬಾಯಾಗನು ಹಲ್ಲು ಮುರ್ಕೊಳ್ದಾಕತ್ ಮೂವತ್ನಾಲ್ಕು ಹಲ್ಲು.
ನಾ ಕೆಲಿವು
ಈ ಕಾಕನು ಎರಡು ಕೂಡ್ಸಿ ಹೇಳಿ ನೋಡ್ರಿ ಮೂವತ್ನಾಲ್ಕು.
ಹಾ ಇರ್ಲಿ, ಬಹಳ ಹೊಟ್ಟೆ ಬಹಳ ಮಾತಾಡೋದು ಬೇಡ, ಮಾತು ಬಹಳ ಜಾಸ್ತಿ ಆಗ್ತಾವು.
ಹಾ. ಹೌದು. ಹೌದು.
ನೇರವಾಗಿ ಅಣ್ಣನ ಕಡೆ.
ಹಾ, ವಿಷಯಕ್ಕೆ ಬರ್ರಿವ. ಹೌದು.
ಹೌದಿಲ್ಲ?
ಹೌದು.
ಇರ್ಲಿ, ಅನ್ನ ಒಂದು ದೈವಕ್ಕ ಒಳ್ಳೆ ಮಾತು ಉಪದೇಶ ಕೊಟ್ಟು ಹೇಳಿದ್ರು ಅವರು.
ಹೌದು, ಏನ್ ಹೇಳಿದ್ರಿವ?
ಏನ್ ಹೇಳಿದ್ರು?
ಹಾ ಹಾ
ಆ ಇಲ್ಲಿ ಕೂಡಿರ್ತಕ್ಕಂಥ ಮಂಟೂರು ಗ್ರಾಮದ ಅನ್ನಗಳು ತಮ್ಮಗಳು, ಆ ನಿಮ್ಮ ಬೆನ್ನಿಲೆ ಬಿದ್ದಿರ್ತಕ್ಕಂಥ ತಂಗಿ ಆಗ್ಲಿ ಅಥವಾ ಅಕ್ಕ ಆಗ್ಲಿ, ಮದುವೆ ಮಾಡಿ ಕೊಟ್ಟ ಬಳಕ ತಾಯಿ ತಂದೆ ತೀರಿ ಹೋದ ಮ್ಯಾಗ ಆ ಹೆಣ್ಣು ಮಗಳಿಗೆ ದೂರ ಮಾಡ್ಲಕ್ಕ ಹೋಗಬೇಡ್ರಿ.
ಹೌದು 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 ಹೌದವ ಹೌದು. ಹಾ ಹಾ
ಆ ಹೆಣ್ಣು ಮಗಳಿಗೆ ನಿಮ್ಮ ನೀವು ಒಳಗ ಕರೆದು ಅನ್ನುತನು ಮಾತಾಡಿದ್ರಿಪ್ಪ ಅಂತಂದ್ರ ಆ ನಿಮ್ಮ ತಾಯಿ ಏನೋ ಸ್ವರ್ಗದಾಗಿರೋ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗುತ್ತದ.
ಹೌದು ಹೌದು ಅನ್ನುವಂಥ ಮಾತು ಹೇಳಿದ್ರಿ ಅವ್ರು ಸರ್.
ಅಣ್ಣ, ನೀನು ಮಂಟ್ರತನ ಬರ್ಲಾಕ ಹೋಗ್ಬೇಡಣ.
ಹಾ
ನಿನ್ನಲ್ಲಿ ಒಂದು ಮಾತು ಹೇಳೋದದ.
ಏನಿವ
ನೀನೇ ಮದುವೆ ಹಾಕಿತ್ತ ಮೊದಲು ಹೆಂಗಿದ್ದಿ ಲಕ್ಷ್ಮಿ, ನೀನೇ ನನ್ನ ಎರಡು ಕಣ್ಣತ್ತಿದ್ದಿ.
ಹೆಂಗಿವ? ಹಾಕೋ ಹಾಕೋರ್ ಗಬ್ರ ರೊಕ್ಕ ಹಾಕದಾರ ಗಬ್ರ, ನೀವು ಮಾತಿಂದ ಹೇಳತ್ತೀರಿ. ಹೌದು, ಇದು ನಾನು ಹುಲಿ ನೋಡಿದು. ಯಪ್ಪ, ನೀವು ಒಬ್ಬ ಕಾಳ್ತಿ ನೋಡಿ ನನ್ನ ಮ್ಯಾಲ.
ಇದು ಇದು ಹೇಳಿ ಇದು ಹೇಳಿ ಹಾಕ್ಸೋದು ಎಂತದು?
ಹೌದು, ನಮ್ಮ ಜನ್ಮ ಇದ್ರಾಗ ಬರ್ತಿಲ್ಲ, ಮತ್ತೆ ಏನು ಮಾಡೋದು ನೋಡಿ. ಎರಡು ಕಡೆ ಇಪ್ಪತ್ತು ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಬಿಸ್ಕಿಟ್. ಹೌದು ಹೌದು ಹೌದು.
ಎರಡು ಬರ್ತಾವೇನು? ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ ಅಣ್ಣ ಏನ್ ಮಾಡ್ತಿದ್ದ?
ಏನಿವ?
ಅಣ್ಣ ಪರ್ಸುವನ ಮದುವೆ ಹಾಕಿತ್ತ ಮೊದಲ ನನ್ನೆರಡು ನೀನೆ ಕಣ್ಣು ತಂಗಿಗೋಳ ಅಂತ ಹೇಳಿ ಅನ್ನ ಅಂತಿದ್ದ.
ಹೌದು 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 ಅಂತಿದ್ದ.
ಅದೇ ವೈನಿ ಬರೋಣ ಟೀಚರ್ ಕೀಲ್ ಆ ಕಡೆ ಹೋಗ್ಬಿಟ್ಟದ್ರಿ.
ಹಾ ಹಾ ವೈನಿ ರಾತ್ರಿ ಕಿವಿ ಹೆಚ್ಚಕ್ತಾಳು, ಹೋಗುದಿಲ್ಲ ಅದು ಮತ್ತೆ ಟೇಸ್ರಿ ಕೀಲಿ ಕಿವಿ ಹೆಚ್ಚಕ್ತಾಳ ರಾತ್ರಿ.
ಹೆಂಗ ಕಿವಿ ಹಂಗಿಲ್ಲ.
ಹಾ ಅದು ಹೆಂಗಿವ?
ಹೆಂಗಪ್ಪ ಅದಕ್ಕೆ ಅಂದ್ರ ಹೆಂಡ್ತಿ ಬಂದ್ರೆ ಏನೋ ತಂಗಿ ಮೇಲೆ ಪ್ರೀತಿ ಕಮ್ಮಾಗಿರಬಾರ್ದು.
ಹಾ ಹಾ
ನಿಂದೆ ಕಮ್ಮಾಗ್ಯದಲ್ಲ ಅನ್ನೋದ್ ಲಕ್ಷ್ಮಿ ತಂಗಿ ಮ್ಯಾಗ.
ಹೌದು.
ಅದಕ್ಕೆ ಹೆಂಗ ನನ್ನೆರಡು ಕಣ್ಣು ನೀನೆ ಎನತಿದ್ದೆ ನನ್ನ, ನನ್ನೆರಡು ಕಣ್ಣು ನೀನೆ ಎನತಿದ್ದೆ ನನ್ನ, ಅತ್ತಿಗೆಯ ಕೈಗೊಂಬೆ ಆಗಿ ಮರೆತೆಯ ನನ್ನ, ಅತ್ತಿಗೆಯ ಕೈಗೊಂಬೆ ಆಗಿ ಮರೆತೆಯ ನನ್ನ.
ಏನಿವ?
ಹೆಂಗ ಅಣ್ಣ ತಂಗಿ ಸಂಬಂಧ ಅತ್ತಿಗೆ ಬಂದ ಮೇಲೆ ಗೋವಿಂದ ಅಂತ ಹೇಳ್ಯಾನ ಮಾತು ಮಾಮ.
ಹಾ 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 ವೆಂಕ ವೆಂಕಟರಮಣ ಗೋವಿಂದ ಗೋ.
ನೀನು ನೀ ಅನ್ನ ಇಲ್ಲಿದು ಹೇಳಬೇಡ, ನೀ ನಂದಟ್ಟೆ ಹೇಳ, ನಂದು ನಿಂದು.
ಹೌದು. ಹಾ ಹಾ
ವೈನಿ ಬರ ನನ್ನ ಟೀಚರ್ ಕೀಲಿ ಆ ಕಡೆ ಹೋಗ್ಯದ.
ಬ್ಯಾಟ್ರಿ ಸ್ವಿಚ್ ಆಫ್ ಆಗಿ ಬರ್ತೈತೆ ನಿಮ್ದು ಅವಾಗ.
ಯಾವಾಗ ಮದುವೆ ಮಾಡಿ ಕಳಿಸ್ಲಿ ಅಂತೇಳಿ ಅನ್ನ ಕುತ್ತಾನ ಖರೆ.
ಹೌದು.
ಇನ್ನೊಂದು ಕತ್ತಿ ಹೇಳಿದ ಅನ್ನ ಬಾಳ ಚಂದ ಕೇಳಿರಿ.
ಏನಿವ?
ಆ ಲಕ್ಷ್ಮಿ ಗಂಡ ಆರ್ಮಿ ಇದ್ದ, ಅವ ಅಲ್ಲಿ ದೇಶಕ್ಕೆ ಹೋಗಬೇಕಾಗಿತ್ತು.
ಹ್ಞೂ ಹೌದು.
ಮುಂದೆ ಹೆಂಗ ಮಾಡ್ಲಿ ಅಂದಗಳೇನ ಗಂಡಗೆ ನಾ ಹೇಳಿದತ್ತ, ಆ ಫೋಟೋ ದೊಡ್ಡದೊಂದು ಫೋಟೋ ಕೊಡು ನಿಂದ ಅಂದತ್ತನ.
ಏನತ್ತ?
ದಿನ ಅದೇ ಫೋಟೋಕ್ಕೆ ಪೂಜೆ ಮಾಡ್ತಿದ್ದತ್ತ.
ಹ್ಞೂ ಹ್ಞೂ ಹ್ಞೂ
ಮತ್ತ ಹಬ್ಬಕ್ಕ ಅವ ಬಂದತ್ತ.
ಹೌದು.
ಆ ಬರನ ಏನಾಗಿತ್ತು, ಟೇಬಲ್ ಮೇಲೆ ನಿಂತೇನ ಪೂಜೆ ಮಾಡ್ತಿದ್ದಲ್ಲ, ಆ ಟೇಬಲ್ ಮಗ್ಲ ಮನೆನಕ್ಕೆ ಓದಿಳು.
ಹಾ ಹಾ ಹೌದು.
ಈಕಿ ಗಂಡಗ ಭಾಗಿಸಿ ಅವನ ಮ್ಯಾಲ ನಿಂತು ಪೂಜೆ ಮಾಡಿದಳು.
ಹಾ, ಫೋಟೋಗೆ ಊದಿನ ಕಡ್ಡಿ ಬೆಳಗಿಳತ್ತಾಕಿ.
ಎನ್ನ ನನ್ನ ಮುಂದೆ ಹೇಳಬೇಡ, ಇಲ್ಲಿ ದಯದವ್ರು ಹುಚ್ಚು ಮಾಡಿದಿ.
ಹಾ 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 ಏನು?
ಒಂದ್ ಮಾತು ಹೇಳ್ತೀನ್ರಿ, ನಿಮ್ ಮನ್ಯಾದೊಂದು ಸಾಮಾನು ಮಗ್ಲ ಮನೆಯವ್ರು ಒಯ್ಬೇಕಂದ್ರ ನಿಮಗ್ ಗೊತ್ತಿಲ್ಲಾರ ಒಯ್ತಾರೇನು?
ಹಾ, ಮನ್ಯಾಗ ಗೊತ್ತಿರ್ಲಾರ್ದ ಮಗಲ್ ಮನೆ ಮಗಲ್ನವ್ರು ಹೋಯ್ತಾರ ಸ್ವಾಮಾನ್ ನಮ್ದು.
ಅಲ್ಲಿ ಟೇಬಲ್ ಅದು ನನ್ನ ಮನೆ ಅಂದಿ, ನನ್ನ ಟೇಬಲ್ ಅಂದಿ, ನನಗ್ ಯಾಕೆ ಪುಪ್ಪನಿ ಹೋದಕ್ಕೆ ಹೇಳು.
ಹೌದು ಹಾ ಬೇಕಲ್ಲ ಹಂಗಂಗ.
ಬರಬರಿ ಅದಿಲ್ರಿ?
ಯಾರು ಹೋದ್ರ ಬೇಕಲ್ಲ ತುಡುಗ ಮಾಡ್ರಿ ನಮ್ ಟೇಬಲ್.
ಟೇಬಲ್ ಯಾರು ಹೋದ್ರು, ನನ್ನ ಮನೆ ಟೇಬಲ್ ಯಾರು ಹೋದ್ರು, ಆ ಟೇಬಲ್ ಯಾಕೋದು ಮುಂದಿನ ಸಂದಿಗೆ ಈಕಿನ ಹೆಸರು ಹೇಳಿ ಅಟ್ಟಿ.
ಹೌದು ಹೌದು.
ನೀ ಬಾಳ ಸುತ್ತ ಹಾಕಬೇಡ, ನೀ ಇಲ್ಲೇ ಇಲ್ಲೇ ಮಾತಾಡ್ತಾನ ನಿನಗ.
ಹಾ ಆರ್ಮಿ ಇದ್ದತ್ತ ಫೋಟೋ ಹಾಕಿದ್ರತ್ತ, ಊದಿನ ಕಡ್ಡಿ ಬೆಳಗಿದ್ರತ್ತು,
ಅಲ್ಲ, ಗಂಡ ಹೇಳ್ತಾನತ್ತ ನಮ್ಮ ಸಂಸಾರ ನಡಿಬೇಕಾದ್ರ ಆರ್ಮಿಗೆ ಹೋಗ್ಬೇಕು, ಏನೋ ಹುಚ್ಚಿದೀನಿ ಬಾಳ.
ತಲೆ ಕೆಟ್ಟೈತಿ.
ಅಲ್ಲ, ಪೊಲೀಸರು ಆರ್ಮಿ ಅವ್ರು ಇವ್ರು ಇವ್ರು ಏನೋ ಮನಿ ಸಂಸಾರ ನಡ್ಸಕ್ ಅಲ್ಲ, ಅವರ ಪ್ರಾಣನ ತ್ಯಾಗ ಇಟ್ರು ದೇಶ ದೇಶದ ಬಗ್ಗೆ ಏನ್ ಮಾಡ್ತಾರ, ಅಲ್ಲಿ ಗಡಿ ಒಳಗ ನಿಂತು ಯುದ್ಧ ಮಾಡ್ತಿರ್ತಾರ ಅಲ್ಲಿ.
ಹಾ ಹಾ ಹೌದು. ಹಾ ಹಾ ನಮ್ಮ ಸಲುವಾಗಿ ಅವ್ರು ಅಲ್ಲಿ ಸೇವೆ ಮಾಡ್ತಾರ.
ಯಾಕಪ್ಪ ಅದಕ್ಕೆ ಅಂದ್ರೆ ನಾವ್ ಇಲ್ಲಿ ಬೆಳತನ ಚಂತನ ಆರಾಮ ನಿದ್ದೆ ಮಾಡ್ತೇವ್ ಕರೆ, ಅವ್ರ ಕಣ್ಣಿಗೆ ನಿದ್ದೆ ಇರೋದಿಲ್ಲ. ಸಂಸಾರ ಸಂಬಂಧ ಇದೆ ಅಂದಿನಿ, ಎಲ್ಲಿ ಅನ್ಲಕ್ ಹೋಗಬೇಡ ನೀನು.
ಹಾ ನಮ್ಮ ಸಲುವಾಗಿ ಅವ್ರು ಅಲ್ಲಿ ಸೇವೆ ಮಾಡ್ತಾರ, ನಾ ಇಲ್ಲಿ ಕೂತ್ ಬಜಿ ಮಾಡೋದಾಗೈತಿ.
ಏಯ್ ಹಂಗಲ್ಲ, ಯಾಕಪ್ಪ ಅಂತ ಕೇಳಿದ್ರ ಆರ್ಮಿ ಆಗ್ಲಿ ಪೊಲೀಸರಾಗ್ಲಿ ಅವ್ರ ನೌಕರಿ ಆಯ್ತಪ್ಪ ಅಂತಂದ್ರ ಮನಿ ಮಕ್ಕಳು ಹೆಂಡ್ರ ಮಕ್ಳು ಅವ್ರಿಗೆ ಇರುದಿಲ್ಲ.
ಹಾ ಅವ್ರ ಸೇವಾ ಮಾಡ್ಯಾರತ್ತ. ಯಾಕೆವ? ಹೌದು
ಇದು ಯಾಕಪ್ಪ ಅಂತ ಕೇಳಿದ್ರ ಇದು ದೈವಕ್ಕೆ ತಿಳಿತದ. ಇದು ನೀ ಟೇಬಲ್ ಅತ್ತ ಮತ್ತ ಟೇಬಲ್ ಬಿಟ್ಟು ಗಂಡಗ ಬಾಗ್ಸಿನ ಅಂದ್ರ ನನಗ್ ಗೊತ್ತಿಲ್ಲ ಟೇಬಲ್ ಹೋದಳಕಿ.
ಹೌದವ ಹೌದು. ಹಾ
ಇದು ಮುಂದಿನ ಸಂದಿಗೆ ಹೇಳ್ಬೇಕು, ನೀ ಹೇಳಿಲ್ಲ ಅಂದ್ರ ಬಿಡದೆ ಇಲ್ಲ ನಿನಗ ಮತ್ತ.
ಹಾ ಗಂಡನ ಹೆಸರು ಏನು, ಟೇಬಲ್ ಹೆಸರು ಏನು ಬೇಕಲ್ಲ?
ಅಲ್ಲ, ಮದುವೆ ಆಗ್ಯದತ್ತಿ ಅನ್ನ ನಾನು ಯಾವ ಊರಿಗಾರ ಮಾಡಿಕೊಟ್ಟಿ ಅತ್ತನಿ?
ಹಾ ಯಾವ ಊರಿಗೆ ಮಾಡಿಕೊಟ್ಟಿಪ್ಪ ನೋಡುನು ಹೇಳ್ರಿ.
ಅಲ್ಲ, ಇನ್ನ ನಿನ್ನ ಮನ್ಯಾಗಿದ್ದಿನ ಇನ್ನ ಇಲ್ಲ, ಇನ್ನ ಒಂದು ಕತ್ತಿ ಉದಾಹರಣೆ ಕೊಟ್ಟು ಹೇಳ, ನೀ ನನಗೆ ತಗೊಂಡು ಹೇಳ್ತೀಯಲ್ಲ ಒಪ್ಪ ನೀ,
ಹೌದು. ಹಾ ಏ ನಿಮ್ಮ ಅಣ್ಣ ಭಾಳ ಶಾನೆ ಅದಾನ್ರಿ.
ಹೌದಿಲ್ಲ?
ಹ್ಮ್
ಅದಕ್ಕ ಇದು ಎಲ್ಲ ಬಿಡುದದ.
ಹೌದು
ಇನ್ನು ನೇರವಾಗಿ ಪ್ರಶ್ನೆ ಉತ್ತರ ಕಡೆ ಹೋಗೋದದ.
ಹೌದು, ಬರ್ರಿ ವಿಷಯಕ್ಕೆ ಬರ್ಲಿ.
ದೈದವ್ರ ಬಹಳ ಲಕ್ಷ ಕೊಟ್ಟು ಕೇಳ್ರಿ ಮಾತ.
ಹೌದು
ಹೋದ ಪದದೊಳಗ ನಾ ಒಂದು ಪ್ರಶ್ನೆ ಕೇಳಿನಿ.
ಹೌದು. ಏನಿವ?
ಏನ್ ಕೇಳಿನಿ?
ಹಾ ಹಾ
ಮನ್ಯ ಮಾಳಿಂಗರಾಯ ಬೀರದೇವರಿಗೆ ದುಡ್ಕೊಂಡಾನ.
ಹೌದವ ಹೌದು
ದುಡ್ಕೊಂಡಾನಂದ್ರ ಗುರುವಿಗೆ ಸಾನಿ ಬೇರಾಗಿ ಸವಧಾನ, ಶ್ರೀಗಂಧದ ಕೊಡ್ಡಾಗಿ ನೆವದಾನ.
ಹೌದು. ಹೌದು.
ಅಟ್ಟೆಲ್ಲ ತನ್ನ ಪ್ರಾಣ ತನ್ನ ಜೀವನ ಗುರುವಿಗೆ ತ್ಯಜಿಸುದ್ರ ಸಹಿತ ಗುರು ಏನೋ ದುಡಿದಕ್ಕ ಪಗಾರ ಕೊಟ್ಟಾನಂದಗಳೇನ.
ಹಾ ಹಾ ಏನ್ ಹೇಳಿದಿವ ನಿಮ್ಮ ಅಣ್ಣ?
ಅನ್ನ ಬಾಳ ಚಂದ ಹೇಳಿದ.
ಏನಿವ?
ಬೀರಪ್ಪ ಅಂದತ್ತ, ಮಾಳಪ್ಪ ನೀ ಇಟ್ಟ ದಿವಸ ನನಗ ತಂದ ಹಾಕಿದ ತಿರುಗಾಡಿ, ಇನ್ನು ಮ್ಯಾಗಿಂದ ನೀ ಕೂತಿತ್ತೇನು ನಾ ದುಡದ ಹಾಕ್ತೀನಿ ಅಂತ ಹೇಳಿ ಹುಲಿಜಂತಿ ಮಾಳಿಂಗರಾಯನ ಪಲ್ಲಕ್ಕಿ ಎಲ್ಲಿ ಹೋಗೋದಿಲ್ಲ ಭಕ್ತರ ಮನಿಗೆ ಅಂತ ಹೇಳಿ ನನ್ನ ಪ್ರಶ್ನೆಗೆ ಉತ್ತರ ಹೇಳ್ಯಾರ.
ಹಾ ಹೌದಾ? ನಾ ದುಡ್ದು ಹಾಕ್ತೀನಿ. ಹೌದು ಹೇಳಿ
ಹಿಂಗ ಹೇಳ್ಯಾರಿಲ್ರಿ?
ಹೇಳ್ಯಾರ ಹೇಳ್ಯಾರು. ಹೌದು
ಹುಲಿಜಂತಿ ಮಾಳಿಂಗರಾಯನ ಪಲ್ಲಕ್ಕಿ ಎಲ್ಲಿ ಹೋಗೋದಿಲ್ಲ, ಬಹಳ ದೂರ ಬೇಡ, ಇದೇ ಜಮಖಂಡಿ ತಾಲೂಕ.
ಹೌದವ ಹೌದು ಹೌದು
ನೀ ಏನ್ ಹೇಳಿದನ್ನ ಹುಲಿಜಂತಿ ಮಾಳಿಂಗರಾಯನ ಪಲ್ಲಕ್ಕಿ ಎಲ್ಲಿ ಹೋಗುದಿಲ್ಲ ತಂದಿ.
ಹೌದು.
ನಾ ಏನ್ ಕೇಳ್ತೀನಿ ನಿನಗ ಮಾತ, ಅದು ಹೋಗುದಿಲ್ಲ ಬರಬರಿ ಅದ.
ಏನಿವ? ಹೌದು.
ಮತ್ತ ಮುಂಡುಗ್ನೂರು ಮಾಳಿಂಗರಾಯನ ಪಲ್ಲಕ್ಕಿ ಯಾಕೆ ಭಕ್ತರ ಮನಿಗೆ ಹೋಗ್ತದ?
ಯಾಕೆ ಹೊಕ್ಕೈತಪ್ಪ?
ಹುಲಿಜಂತಿ ಆಗಿರೋ ಮಾಳಿಂಗರಾಯ ಬೇರೆನೋ ಏನೋ ಮುಂಡುಗ್ನಾಗಿರೋ ಏನು ಇಬ್ಬಿಬ್ರು ಮಾಳಿಂಗರಾಯ ಅದಾರ ನಿಮ್ಮ ಮಟ್ಟ ಮನಿ ಒಳಗ?
ಹೌದು. ಏಸ್ ಮಂದಿ ಯಾರಪ್ಪ ಮಾಳಿಂಗರಾಯರು? ಎಲ್ಲ ಮಾಳಿಂಗರ ಒಬ್ಬರಲ್ಲ.
ಬೇರೆ ದೇವರ ಕೂತು ತಿನ್ನಂದ್ರ ಮಾಳಪ್ಪ ಕುತ್ತೆ ತಿನ್ಬೇಕಾಗಿತ್ತು.
ಹೌದು
ಮುಂಡಗ್ನೂರು ಮಾಳಿಂಗರಾಯನ ಪಲ್ಲಕ್ಕಿ ಯಾಕೆ ಭಕ್ತರ ಮನೆಗೆ ಹೋಗ್ತದ? ಮುಂದಿನ ಸಂದಿಗೆ ಹೇಳನಿ.
ಹೌದು.
ನೀ ಅಲ್ಲೇ ಕೂತು ಗೋನ ಹಾಕಬೇಡಪ್ಪ, ನೀ ಈಗ ಇಲ್ಲಿ ಬಂದು ಮಾತಾಡಿ.
ಹಾ, ಇಲ್ಲಿ ಗೋನ್ ಹಾಕ್ಬೇಡ ಅಯ್ಯಪ್ಪ.
ಹಾ, ಇರ್ಲಿ.
ಹೌದು.
ಏಸ್ ಮಂದಿ ಮಾಳಪ್ಪಗಳು ಅದಾರ.
ಹೌದು.
ಆ ಮತ್ತ ಅವ್ ಹುಲಿಜಿ ಅಂತಂದ್ ಯಾಕೆ ಹೋಗೋದು? ಬೀರಪ್ಪ ಯಾಕ ಮಾತು ಕೊಟ್ಟನಿಲ್ಲ ಶಿಶುಮಗ?
ಹೌದು.
ಮಾತಿನ ಪ್ರಕಾರ ನಡಿಬೇಕಾಗಿತ್ತು.
ಹೌದು.
ಎಲ್ಲಾ ಪಾಲಿಕೆ ಭಕ್ತರ ಮನೆಗೆ ಹೋಗಬಾರ್ದಾಗಿತ್ತು.
ಹೌದು.
ಹುಲಿಜಂತಿ ಮಾಳಿಂಗರನ ಪಲ್ಲಕ್ಕಿ ಬಿಟ್ಟು ಮುಂಡೂಗ್ನೂರು ಮಾಳಿಂಗರನ ಪಲ್ಲಕ್ಕಿ ಭಕ್ತರ ಮನೆಗೆ ಹೋಗುತ್ತದ.
ಹೌದು. ಹೌದು, ನಮ್ಮ ಊರಾಗೂ ಮಾಳಿಂಗರನ ಪಾಲಕ್ ಹೋಗತ್ಲ ಮನಿ ಮನಿ.
ಯಾಕೆ ಹೋಗುತ್ತದ?
ಹೌದು.
ಕೂತ ತಿನ್ನಂದಾನಂದ್ರ ಮಾತು ಕರೆಯಾಗಿರ್ಬೇಕದು.
ಹೌದು.
ನೀ ಇದು ಹೇಳಬೇಡ ಅನ್ನ. ನೀ ಮುಂದಿನ ಸಂದಿಗೆ ಹೇಳ್ತಾರ.
ಹೌದು.
ಇನ್ನೊಂದು ಪ್ರಶ್ನೆ, ಇನ್ನೊಂದು ಏನು ಕೇಳಿದ್ನಿಪ್ಪ ಅಂತಂದ್ರ, ಹಾಲ ಹಳದ ಗುರು ಶಿಷ್ಯರ ಭೇಟಿ ಆಗೋ ಟೈಮದೊಳಗ ಹರಮರಿ ಹೊಡಿತಾರ.
ಏನಿವ? ಹೌದು.
ಅಲ್ಲಿ ಹೊಡಿ ಅಂತ ಟೈಮದೊಳಗ ಹರಮರಿ ಹೊಡ್ಯಾಕ ಏನ ಕಾರಣ ಅದ?
ಹೌದು. ಹಾ.
ಅದೇನ ಧರ್ಮ ಏನ ಅಧರ್ಮ ಅಂತ ಕೇಳಿದನ.
ಅವಾಗ ಏನ್ ಹೇಳಿದಿವ ನಿಮ್ಮಣ್ಣ?
ಅನ್ನ ಹೇಳ್ತಾನ, ತಂಗಿ ನೀ ಹಿಂಗ ಮಾತಾಡ್ಲಕ್ಕ ಹೋಗಬೇಡ, ಧರ್ಮ ಅಧರ್ಮದಾಗ ಮಾತಾಡಕಂತ ಶಾನೆ ಆಗ್ಲಕ್ಕ ಹೋಗಬೇಡ ಅಂತ ಹೇಳಿ.
ಏನಿವ? ಹೌದು. ಹೌದು.
ಅಣ್ಣ ಮತ್ತ ಶಾನೆ ಆಗೇಬೇಕಲ್ಲ ಮತ್ತ,
ಮತ್ತೆ ಎಷ್ಟು ದಡ್ಡ ಆಗುದಪ್ಪ, ಒಮ್ಮೆ ಶಾನೆ ಆಗ್ಬೇಕಲ್ಲ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ.
ಹೌದು.
ಇದಕ್ಕ ಉಲ್ಟಾ ನನಗೇನು ಕೇಳಣ ಅನ್ನ?
ಏನಿವ?
ಧರ್ಮ ಏನ ಅಧರ್ಮ ಅಂದಿನಲ್ಲ, ನನಗೇನು ಕೇಳಣ?
ಹಾ ಹಾ.
ತಂಗಿ ಅಂಶದ ಮುತ್ಯನ ಮಟ್ಟ ಮನಿ ಒಳಗ, ನಿನ್ನ ಮಟ್ಟ ಮನಿ ಒಳಗ ನೂರ ಒಂದು ಮಂದಿ ಧರ್ಮರದಾರ.
ಹಾ. ಅದಾರ.
ನೂರ ಒಂದು ಮಂದಿ ಧರ್ಮರು ಊಟದ ಪಂಕ್ತಿ ಸಾಲು ನಡೆದಿತ್ತು.
ಹೌದು.
ಅವಾಗ ಬಟ್ಟಲ ಒಡೆಯಂದು ಅಸಹ್ಯ ರೂಪ ಇತ್ತು. ಅನ್ನ ಏನಂದ, ಮೂಗನ್ಯಾಗ ಸುಂಬಳ ಬರ್ತಿತ್ತು, ಬಾಯಾಗ ಜೊಲ ಸೋರ್ತಿತ್ತು.
ಹಾ ಹಾ. ಹ್ಞೂ.
ನೀ ಎಲ್ಲಾರ ಅಂದ ಯಾರ ಅಂಶದ ಮಟ್ಟ ಮನಿ ಬೇಸ್ಕೊಂಡಿ ಅಪ್ಪ ನೀ ಹಿಂಗ ಅನ್ಲಾಕ್ ಹೋಗಬೇಡ.
ಹಾ.
ನೀ ಸುಂಬಳ ಜೊಲ್ಲ ಗೊನಿ ಇದು ಅನ್ಲಾಕ್ ಹೋಗಬೇಡ ಸಿದ್ಧರಿಗೆ.
ಹೌದು. ಹಾ ಹಾ.
ಇದು ಯಾಕಪ್ಪ ಅಂತಂದ್ರ ಅವ್ರಿಗೆ ನಿಂದೆದ ಮಾತಾಡ್ದಂಗ ಆಗ್ತದಪ್ಪ.
ಹೌದು.
ಅಸಹ್ಯ ರೂಪನ್ನು ಏನು ಅಸಹ್ಯ ರೂಪನು ಅಟ್ಟ ನೀ ಇದು ಮಾಡ್ಲಕ್ಕ ಹೋಗಬೇಡ, ಹೌದಿಲ್ಲ?
ಹೌದು. ಅಸೈನ್ ರೂಪ ಅಂತ ಹೇಳ್ರಲ್ಲ. ಹೌದು. ಹೌದು. ಹೌದು.
ಸಿದ್ಧರಿಗೆ ಅದು ನಿಂದೆದ ಮಾತಾಡ್ದಂಗ ಆಗ್ತದ ಅಂತ ಹೇಳಿ ನನಗ ತಿಳಿದದ.
ಹೌದು.
ತಂಗಿ ನೀ ನಾ ಮುಂದೆ ಹುಟ್ಟಿನಿ, ನನ್ನ ಬೆನ್ನಿಂದ ನೀ ಒದಕೋತ ಬಂದಿ, ನನಗೆ ಶಾನೆ ಆಗಿ ಅಂದ್ರ ನಾ ಎಂದು ಹೇಳೋದಿಲ್ಲ ನನಗ, ಹೌದಿಲ್ಲ?
ಹೌದು. ಹಾ, ಹೇಳ್ಕೊತ ಹೋಗ್ಬಿಡ್ರಿ ಹಿಂಗ. ಹೌದು.
ಅದಕ್ಕೆ ಇರ್ಲಿ.
ಹಾ.
ಬಟ್ಟಲು ಒಡನೆ ಅಸಹ್ಯ ರೂಪ ಇತ್ತು ನೋಡು.
ಹೌದು.
ನೂರ ಒಂದು ಧರ್ಮರು ಊಟ ಕುಟ್ಟ ಊಟಕ್ಕೂ ಕೂತ ಟೈಮ್ದೊಳಗ ಬಟ್ಟಲು ಒಡೆಯ ಬಂದ, ಅವನ ಅಸಹ್ಯ ರೂಪ ನೋಡಿ ಊಟ ಬಿಟ್ಟು ಹೊರಗೆ ಕಳ್ಸಿರಿ.
ಹೌದು. ಹಾ.
ಇದು ನಿಮ್ಮ ಧರ್ಮ ಏನ್ ಅಧರ್ಮ ಅಂತ ಕೇಳ್ಯಾರ. ಬರಬರಿ ಇಲ್ರಿ?
ಹೌದು, ಕೇಳ್ಯಾರವ.
ಅನ್ನಾಗೊಂದು ಮಾತು ಹೇಳೋದದ, ಬರಬರಿ ಅದ.
ಏನಿವ? ಹೌದು.
ಏನೋ ನೂರ ಒಂದು ಧರ್ಮರು ಸಾಲ್ಪತಿ ಊಟ ಕೂತ ಟೈಮ್ದೊಳಗ ಬಟ್ಟಲ ಏನೋ ಬಟ್ಟಲ ಒಡೆಯ ಅಂದ ಅಸಹ್ಯ ರೂಪದ.
ಹಾ.
ಆ ಅಸಹ್ಯ ರೂಪ ನೋಡಿ ಅವನಿಗೆ ಹೊರಗೆ ಹಾಕಿದ ಕರೆ ಅದ.
ಹಾ. ಹೌದು.
ಇದು ಎಟ್ಟಕ್ಕೆ ಬಿಡಿಬೇಡ ನೀ, ಮುಂದೆ ಬಾಯ್ ಹಂಗ ನೀನು ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಬಟ್ಟಲ ಒಡಿ ಏನ ಮಾಡಿದ?
ಹಾ ಹಾ. ಹಾ ಹಾ, ಈ ಕಾಡ್ ಬರ್ರಿ. ಏನಿವ? ಹಾ, ಏನಿವ?
ಗುಡ್ಡದ ಮ್ಯಾಲ ಅಂಶದ ಮುತ್ಯನ ಬಲಿ ಹೋದ.
ಹೌದು.
ಮುತ್ಯಾಗ ಕೇಳ್ತಾನ, ಮುತ್ಯಾನ ಅಂಶದ ಅಂಶಕ್ಕೆ ಏನು ಧರ್ಮರ ಅಂಶಕ್ಕೆ ಹುಟ್ಟಿನೋ ಇಲ್ಲನ ಅಂತ ಕೇಳವ.
ಏನತ್ತಿವ? ಹಾ ಹಾ.
ಯಾರು?
ಯಾರಿವ?
ಬಟ್ಟಲ ಒಡೆಯ.
ಹೌದು.
ಧರ್ಮರ ಅಂಶದವ್ರೇನ ಇದ್ದಿನೋ ಇಲ್ವೋ, ಎಲ್ಲಾರು ಊಟಕ್ಕೆ ಕೂತಾರ, ನಾನು ಹೋದಗಳನ್ನ ಉಣಿಬ್ಯಾಡ, ನನ್ನ ಅಶ್ವರೂಪ ನೋಡಿ ಹೊರಗೆ ಹಾಕ್ಯಾರ, ನಾ ಧರ್ಮರ ಅಂಶಕ್ಕೆ ಹುಟ್ಟಿನಿಲ್ಲ ಅಂತ ಕೇಳ್ದ ಯಾರು?
ಹಾ ಹಾ. ಹೌದು.
ಬಟ್ಟಲ ಒಡೆಯ.
ಹೌದವ, ಹೌದು.
ಇಲ್ಲಿ ಹೇಳುದದ ಮಾತ ಅಂಶದ ಮುತ್ತೆ ಹೇಳ್ತಾನ, ಎಲ್ಲೋ ಮಗನೇ, ನೀ ಚಿಂತೆ ಮಾಡ್ಲಕ್ಕ ಹೋಗಬೇಡ.
ಏನಿವ? ಹಾ ಹಾ. ಹಾ ಹಾ. ಹೌದು.
ನಿನಗೇನು ನೂರ ಒಂದು ಧರ್ಮರ ಹುಟ್ಟು ಕೂತಿರೋ ಅಸಹ್ಯ ಮಾಡಿ ನಿನಗೇನು ಹೊರಗೆ ಹಾಕ್ಯಾರ ನೋಡು, ನೀನು ರೂಪ ನೋಡಿ.
ಹೌದು. ಹಾ ಹಾ.
ಅದೇ ನೂರ ಒಂದು ಮಂದಿ ಬಂದು ಎಲ್ಲಿ ನಿನ್ನ ಮಟ್ಟಕ್ಕೆ ಅವರು ಒಟ್ಟು ಅಲ್ಲೇ ಬರ್ಲತ್ತೇಳಿ ಆಶೀರ್ವಾದ ಮಾಡ್ಯಾನ.
ಹೌದು. ಎಲ್ಲಿವ?
ಬಟ್ಲ ಒಡೆಗೆ ಯಾರು ಅಂಶದ ಮುತ್ತೆ ಬಟ್ಟಲ ಒಡೆಯ ನಾಲ್ಗಿ ಮ್ಯಾಗ ಮೂರು ಗೆರೆ ಹಾಕ್ಯಾನ.
ಹಾ ಹಾ. ಹೌದು.
ಅದಕ್ಕೆ ಬಟ್ಟಲೊಡಿ ಹೆಂಗಪ್ಪ ಅಂತ ಕೇಳಿದ್ರ, ಕರಿ ಕಲ್ಲಿನ ಮ್ಯಾಗ ಮ್ಯಾನಿನ ಗೂಟ ಜಡದಂಗ ಅಲ್ಲಿ ಸಿದ್ಧಾಟಿಗೆ ನಡೀತದ.
ಏನಿವ? ಹಾ ಹಾ.
ಹಿಂಗ ಸಿದ್ಧಾಟಿಗೆ ಇಟ್ಟಾನ. ಎಲ್ಲಾರು ಅಲ್ಲೇನೋ ಅವಂಗ ಅಸಹ್ಯ ಮಾಡಿದಾರಲ್ಲ, ಎಲ್ಲಾರು ಅಲ್ಲೇ ಹೋಗುತ್ತಾರೋ ಅನ್ನ.
ಹೌದು. ಹೌದು ಹೌದು.
ಇದು ಹೇಳೋದದ ಧರ್ಮನ ಅದರ ಮತ್ತೆ ಕೇಳಿದಲ್ಲ ನೀ, ಇದನ್ನ ಹೇಳೋದದನ ಹೋದಿಲ್ಲ.
ಹೌದು. ಹೌದು ಹೌದು. ಹಾ.
ಅಲ್ಲೇ ನೋ ಅಸಹ್ಯ ಮಾಡಿದವ್ರ ಏನ್ ಮಾಡ್ಯಾರ, ಊಟಕ್ಕೆ ಕೂತಾಗ ಅವನು ಓಡಿಸಿದವ್ರ ಅವನ ಮಟ್ಟಕ್ಕೆ ಹೋಗ್ತಾರ ಅಲ್ಲಿ.
ಹೌದು. ಹೌದು.
ಅವನು ಏನೋ ಕರಿ ಕಲ್ಲಿನ ಮ್ಯಾಗ ಮ್ಯಾನಿನ ಗೂಟ ಜಡದಂಗ ಅಂತೇಳಿ ಹಿಂಗ ಬಟ್ಟಲೋಡಿನ ಸಿದ್ಧಾಟಿಗೆ ಅದ.
ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಇದು ನೀ ನಂದು ಹೇಳಬೇಡ, ನಾ ಏನಾರ ಕೇಳ ಅದಕ್ಕೆ ಉಲ್ಟಾ ನೀ ಅಡ್ಡದಾರಿ ಹೆಚ್ಚ ಹೋಗಬೇಡ ನನಗ. ನಾ ಏನ್ ಕೇಳಿನಿ, ಹಾಲ ಹಳದಾಗ ಗುರು ಶಿಷ್ಯರ ಭೇಟಿ ಆಗ್ತದ, ಅವಾಗ ಹರಮರಿ ಹೊಡಿತಾರ.
ಹಾ ಹಾ. ಹೌದು. ಹೌದಿವ.
ಹರಮರಿ ಹೊಡ್ಯಾಕ ಏನ್ ಕಾರಣ ಅದ?
ಹಾ.
ಇದು ಧರ್ಮ ಅಧರ್ಮ ಅದಕ್ಕೆ ಏನ್ ಅದ ಅಟ್ಟೆ ಉತ್ತರ ಹೇಳ ನನಗ.
ಹೌದು.
ಹೌದಿಲ್ಲ?
ಹೌದು.
ಆ ಧರ್ಮ ಅದ ನನಗ ಮತ್ತ ಹಂಗ ಹಂಗ ಆದ ಪ್ರಶ್ನೆ ಹಂಗ ನಾ ನಿಮಗ ಕೇಳೀನಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇದು ಬಿಡು, ನಮಗೊಂದು ಅವ್ರ ಪ್ರಶ್ನೆ ಕೇಳಿದ್ರು.
ಹಾ. ಏನಿವ?
ಯಾವ ಕೊಂತು ಬಾಯ್ ಬಾ ಹೇಳ್ಕೊತ ಹೋದ್ರ ಆ ಟೈಮ್ ಆಗ್ತದ.
ಹೌದು. ಹೌದು.
ಹೆಂಗಪ್ಪ ಅದಕ್ಕೆ ಅಂದ್ರ, ಕೊಂತು ಬಾಯಿ ಏನಾಗಿತ್ತು, ಹೌದು ಸಿದ್ಧ ಬಿಯಾನ್ ಸಿದ್ಧ ಏನೋ ಹಿರಿಯರ ಗೌಡಿಕಿ ಕಿರಿಯರ ಗೌಡಿಕಿ ಹಿರಿಯರಿಗಾಯ್ತು.
ಏನಿವ? ಹೌದು. ಹೌದುವ ಹೌದು.
ಅವಾಗ ಏನಂತ ಕೊಂತು ಬಾಯಿ ಹೇಳ್ತಾಳ ಗಂಡಗ, ಏನಂತ, ಅದು ದೊಡ್ಡವ್ರ ಗೌಡಿಕೆ ಅದ, ದೊಡ್ಡವ್ರಿಗೆ ಆಗಬೇಕಾಗ್ಯದ, ನಮಗಂತ ದೊಡ್ಡ ಸ್ಥಾನ ದೊಡ್ಡದು ನಮಗ ಬ್ಯಾಡ ಪದವಿ ಅಂದಗಳೇ ನೀ ಏನು ಮಾಡಿದ, ಗಂಡಕ್ಕಿ ಮೇಲೆ ಸಿಟ್ಟು ಮಾಡಿ ಹೊರಗಾಕಿದ.
ಏನತ್ತಿವ? ಹಾ. ಹೌದು. ಹೌದು. ಹೌದು.
ಎಲ್ಲಿ ಬಂದ್ಲು? ತಂದಿ ಮನಿಗೆ ಬಂದಳು.
ಹೌದು ಹೌದು.
ತಂದೆ ಮನಿ ಬಂದಾಕರ ತಂದೆ ತೂಗೋದು ಏನೋ ತೂಗು ಮಂಚದ ಮ್ಯಾಗ ಸುಗರಿಂತಿ ಮಾಡ್ತಿದ್ದ.
ಏನು? ಹೌದು.
ಅವಾಗ ಮಗಳಿಗೆ ನೋಡಿ ಬಹಳ ಆನಂದ ಆಯ್ತು.
ಹೌದು ಹೌದು.
ಮಗಳಿಗೆ ಕೇಳ್ತಾನ ಆದ ಘಟನೆ ತಂದೆ ಮುಂದೆ ಹೇಳದಗಳನ್ನ ತಂದಿನೋ ಮನ್ಯಾಗ ಇಟ್ಕೊಳ್ಳಿಲ್ಲ, ಹೊರಗಾಕಿದ.
ಹಾ ಹಾ.
ಅವಾಗ ಶಾಪ ಕೊಟ್ಟಾಳ.
ಏನತ್ತಿವ?
ಏನಂತ, ಅವನ ಗೌಡಿಕೆ ಏನೋ ಅವನ ಶ್ರೀಮಂತಿಕೆ ಎಲ್ಲ ಹಾಳಾಗ್ಲತ್ತೇಳಿ ಶಾಪ ಕೊಟ್ಟಾಳ.
ಹಾ ಹಾ. ಹೌದು. ಹಾ.
ಶಾಪ ಕೊಟ್ಟಾಳ ಅಂದ್ರ ಕೊಂತುಬಾಯಿ ಬಿಳಿ ಸೀರೆ ಯಾಕೆ ಉಟ್ಟಳು, ಬಿಳಿ ಸೀರೆ ಯಾರು ಉಡ್ತಾರ ಅಂತೇಳಿ ಹಿಂಗ ಒಂದ ಮಾತು ಅಂತ್ರ ಮಾಡಿ ಅಣ್ಣ ನನಗ ಮಾತು ಕೇಳ, ಬಿಳಿ ಸೀರೆ ಯಾರು ಉಡ್ತಾರ ಅಣ್ಣ ನಿನಗೊಂದು ಮಾತು ಹೇಳ್ತೀನ, ಏನ್ ಬಿಳಿ ಕೊಂತುಬಾಯಿ ಬಿಳಿ ಸೀರೆ ಉಟ್ಟ ಅಂತ ನೀ ತಿಳಿದಂದು, ಏನು ನೀ ಓದಿಯೋ, ಏನು ನಿನಗ ಬ್ಯಾರೆದವ್ರು ಯಾರ ಹೇಳ್ಯಾರೋ ಕೊಂತುಬಾಯಿ ಬಿಳಿ ಸೀರೆನೆ ಉಟ್ಟ ಅಂತ ಹೇಳಿ.
ಹೌದು. ಹೌದು ಹೌದು. ಹೌದು. ಹೌದು ಹೌದು. ಏನಿವ? ಹೌದು. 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 ಹೌದು.
ಆಕೆ ಬಿಳಿ ಸೀರೆ ಉಟ್ಟಿಲ್ಲ, ಬಿಳಿ ಸೀರೆ ಉಟ್ಟಾಳ ಅಂದಿಪ್ಪ ಅಂತಂದ್ರ ಮುಂದಿನ ಸಂದಿಗೆ ಅದು ನೀ ಹೇಳು.
ಹಾ ಹಾ. ಹೌದು. ಹೇಳ್ರಿ.
ಯಾಕಪ್ಪ ಅದಕ್ಕೆ ಅಕ್ಕಿ ಬಿಳಿ ಸೀರೆ ಹುಟ್ಟಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ನೀ ಓದ್ಕೊಂಡಿದ ಪ್ರಕಾರ ನಿನಗೆ ಯಾರ ಹೇಳಿದ ಪ್ರಕಾರ ಇದ್ರು ಮುಂದಿನ ಸಂದಿಗೆ ನೀ ಅದು ಹೇಳು.
ಹೌದು.
ಯಾಕ್ರಿ?
ಹೌದು.
ನಾ ಓದ್ಕೊಂಡ ಪ್ರಕಾರ ನನಗೆ ಹಿರಿಯರು ಹೇಳಿದ ಪ್ರಕಾರ ಕೊಂತು ಬಾಯಿ ಬಿಳಿ ಸೀರೆ ಹುಟ್ಟಿಲ್ಲ.
ಹೌದು. ಹೌದು ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರೆ ಅನ್ನ ನೀ ತಿಳಿದು ಮಾತಾಡ ಅಷ್ಟೇ. ಯಾರ ಮಾತಾಡಿದ್ರು ಅದು ಹಿಂದಿನ ಮರ್ಮನಿ ತಿಳ್ಕೊಬೇಕಾಗ್ಯದ ಮೊದಲು ಅಷ್ಟೇ.
ಹೌದು ಹೌದು.
ಆಕಿ ಬಿಳಿ ಸೀರೆ ಯಾರು ಉಡ್ತಾರ ಹಿಂಗ ಮಾತಾಡೋ ಬದಲಿ ಹಿಂದ ಏನಾಗ್ಯದ ಅಂತಕ್ಕಂಥದ್ದು ನಾವು ತಿಳ್ಕೊಂಡು ಮಾತಾಡ್ಬೇಕಾಗ್ತದ.
ಹೌದು. ಹೌದು. ಹೌದುವಾ.
ಯಾಕಪ್ಪ ಅದಕ್ಕೆ ಕೇಳಿದ್ರೆ ಸಿದ್ಧರು ಶರಣರು ಶರಣೀಯರದಾರ ಅವ್ರು.
ಹಾ ಹಾ.
ಆ ಯಾಕಪ್ಪ ಅದಕ್ಕೆ ಕೇಳಿದ್ರೆ ಅಂತ ಭಕ್ತಿ ಮಾಡಿ ಅಂತ ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕೆಟ್ಕೊಂಡು ಮೀರ್ಲಕತ್ತಾರ ಅವ್ರು.
ಹೌದು ಹೌದು.
ನಾಳೆ ನಾವು ನೀವು ಸತ್ಯಪ್ಪ ಅಂತಂದ್ರೆ ಒಂದು ಕಲ್ಲು ಸಹಿತ ಇಟ್ಟೋತಾರ ನಮ್ದೇನು ಗುಡಿ ಗುಂಡಾರಾಗುದಿಲ್ಲ.
ಏ ನಮ್ ತಡಿ ಸರ್ಕೆ ಕಟ್ಟಲ್ಲ ನಮ್ದು.
ಏನ
ತಡಿ ಸರ್ಕೆ ಕಟ್ಟಲ್ಲ, ಅವ್ರು ಗುಡಿ ಕಟ್ಟ್ಯಾರ, ನಮ್ ತಡಿ ಸರ್ಕೆ ಕಟ್ಟೋದಿಲ್ಲ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದು.
ಮುಂದಿನ ಸಂದಿಗೆ ಬಿಳಿ ಸೀರೆ ಹುಟ್ಟಿದ್ದು ಅವ್ರು ಹೇಳ್ತಾರ.
ಹಾ. ಹೌದು.
ಹೆಂಗಪ್ಪ ಅದಕ್ಕೆ ಕೇಳಿದ್ರ ಬಟ್ಟಲ್ ಒಡೆಯೊಂದೊಂದು ಹೇಳಿನಿ, ಹಾಲು ಹಳದಾಗೊಂದು ಅದನ್ನ ಅನ್ನ ಹೇಳಬೇಕು.
ಏ ಹೌದು. ಹೌದು.
ಮತ್ತೆ ಇನ್ನೊಂದು ಮಾನಕಾಯಿ ಕದ್ದಾನ ಮಗ ಅಂತ ಹೇಳ್ಯಾನಲ್ಲ, ಅಕ್ಕಿನ ಹೆಸರು ಏನು?
ಹೌದು. ಹಾ, ಮತ್ತೆ ಆರ್ಮಿ ಟೇಬಲ್.
ಹಾ, ಆ ಟೇಬಲ್ ನನಗೆ ಹೇಳಾರ ಹೋದ್ಲೆ ನನ್ನ ಮನಿ ಮಗಲ್ನೇಕಿ ನಾನು ಎಲ್ಲಿ ಮಾಡಿಕೊಟ್ಟಿ?
ಹಾ ಹೌದು. ಹೌದು ಹೌದು.
ಆರ್ಮಿ ಯಾವ, ಅವಂದು ಮನಿತನ ಯಾವುದು, ಅವಂದು ಊರು ಯಾವುದು, ಅವಂದು ಜಿಲ್ಲಾ ಯಾವ್ದು, ನನ್ನ ಗಂಡ ಅಂದಿಲ್ಲ ಆರ್ಮಿ ಅವನ್.
ಹೌದು. ಹಾ, ಆರ್ಮಿ ಡ್ಯೂ ಆರ್ಮಿ ಡ್ಯೂಟಿ ಮಾಡಕ್ ಯಾವ್ರಿಗೆ ಹೋಗಿದ್ದ? ಹಾ, ಇದನ್ನ ಕೇಳ್ರಿ.
ಅದಕ್ಕ ಬಹಳ ಮಾತಾಡೋದು ಬೇಡ.
ಹೌದು.
ಸತ್ಯ ಸುಂದರವಂತ ಎಡೆ ನೋಡಿ ಚಾಲ ಹಾಡಿ.
ಹಾಡಿ.
ನನ್ನ ತಾಯಿ ಬಳದರ ಬಹಳ ಚಂದ ಕೂತಿರಿ ಹೇಳಿ, ನಾ ತಾಯಿ ಬಳದರ ಎದ್ದು ಹೋಗಲ್ಲತ್ತೇಳಿ ಇಲ್ಲಿ ತಾಯಿ ಬಳದರ ಇದ್ದಿದ್ದಿಲ್ಲ ಬಂದು ಕೂತಾರ ಇಲ್ಲಿ.
ಹೌದು, ಇವ್ರೇನ್ ಡೊಳ್ಳಿ ಹಾಡ್ಕಿ ಕೇಳಕ್ ಕೂತಾರನ್ರಿ?
ಮಧ್ಯ ಎದಕ್ ಕೂತಾರ?
ನಮ್ಮ ಅಪ್ಪಗಳು ಎಲ್ರಿ ಕುಡ್ದು ಮಕ್ಕೊಂಗಿದ್ದಾರ ಹುಡ್ಕ್ಯಾಡಕ್ ಕೂಡ್ಯಾರ ನಿಮ್ಮ ತಾಯಿಗಳು.
ಏಯ್, ನಿನಗೆ ಇಬ್ರು ಕೂಡ ಕಲ್ತ್ಕೊಂಡೋಗಿತ್ತಾರ ಅವ್ರು.
ಆ ಹೌದು.
ಅದಕ್ಕ ಹೆಂಗಪ್ಪ ಅದಕ್ಕೆ ಮನ್ಯಾಗ ಬುದ್ಧಿ ಮಾತು ತಿಳಿಸಿ ಅಪ್ಪ ಒಂದು ಮಾತು ಹೇಳ್ತಾಳ.
ಏನಿವ ಏನತ್ತಿವ?
ಅನ್ನ ಹೇಳೋದದ ಏನ್ ಹೇಳ್ತಾಳಪ್ಪ ಅದಕ್ಕೆ ನೀ ದಾರು ಕುಡಿಲಾಕ ಹೋಗಬೇಡ, ದಾರು ಕುಡಿದ್ರ ಶರೀರ ಹಾಳಾಗ್ತದ, ನಮ್ಮ ಸಂಸಾರ ಹಾಳಾಗ್ತದ.
ಹೌದು. ಏನಿವ? ಹಾ.
ನಾಲ್ಕೈದು ಮನ್ಯಾಗ ಹೆಣ್ಣು ಮಕ್ಕಳದಾವು, ಅವರಿಗೆ ಮಾಡಿ ಕೊಡ್ಬೇಕಾಗ್ಯದ, ಕುಡಿಬೇಡ ಅಂದಗಳೇನ.
ಹೌದು. ಹೌದು.
ಇವ ಅಪ್ಪ ಏನ್ ಹೇಳ್ತಾನ್ರಿ?
ಏನತ್ತಿವ?
ಏನ್ ಹೇಳ್ತಾನ ಮುಂದೆ ಕೇಳು.
ಹಾ, ಹೇಳ್ರಲ್ಲ.
ಕೊಡಕ ಕೊಡಕ ಕುಡಿಯಾಕ ಕೊಡತಿರೇನ ರೊಕ್ಕ ಅಂತಾರ,
ತಾರ ಕುಡಕ ಕುಡಕ ಕುಡಿಯರು ಕೊಡ್ತಾರ ರೊಕ್ಕ.
ಕುಡಿಯಾಕ ಕೊಡ್ತಾರೇನ ನನ್ನ
ನನ್ನ ಮಾತ ನನ್ನ ರೊಕ್ಕ, ನನ್ನ ಮಾತ ನನ್ನ ರೊಕ್ಕ, ಹೆದರಿ ಸಾಯುದ್ಯಾಗ
ನನ್ನ ಮಂದಿಗೆ ಹೆದರಿ ಸಾಯುದ್ಯಾಕ
ಹೌದವ ಹೌದು.
ಅಂತೀರ
ಕುಡಕ ಕುಡಕ ಕುಡಿಯಕ ಕೊಡ್ತೀರೇನು ರೊಕ್ಕ ಅಂತಾರ.
ಕುಡಿಯಾಕ ಅಂತಾರ,
ಕುಡಕ ಕುಡಕ
ಕುಡಿಯಾಕ ಇವ್ರು ಕೊಡ್ತಾರೇನ ರೊಕ್ಕ ರೊಕ್ಕ. ಇರ್ಲಿ, ಅವ ಇಟ್ಟಂದಗಳೇನ ಅಪ್ಪ ಅಂತಾನ, ನನಗ ದಾರು ಕುಡಿಲಾಕ ರೊಕ್ಕ ನಿಮ್ಮ ಅಪ್ಪ ಕೊಟ್ಟಾನೇನು?
ಹೌದು. ಏನತ್ತಿವ? ಹ್ಮ್ ಅಪ್ಪ ಹೆಂಗತ್ತಾನ ಅವಾಗ?
ಯಾಕಪ್ಪ ಅದಕ್ಕೆ ಅಂದ್ರ ಅಪ್ಪಗಳು ನಮ್ಮ ಅವನ ಮೇಲೆ ಅಷ್ಟೇ ಅಲ್ಲ, ನಮ್ಮ ಅವನ ಅವನಗಳ ಮೇಲೆ ಬಹಳ ಜೀವ ಇರ್ತಾರ ಅವ್ರು.
ಹೌದು. ಹೌದು ಹೌದು.
ಯಾಕ್ರಿ ಇವ?
ಹೌದು, ಹ್ಞೂ ಅನ್ರಿ, ಬಾಯ್ ಐತ್ಲ ನಿಮಗೂ.
ಹಾ, ನಮ್ಮ ಅವನ ಮೇಲೆ ಅಟ್ಟೆ ಅಲ್ಲ, ನಮ್ಮ ಆಯಿ ಮೇಲೆ ಬೆಲೆ ಬಹಳ ಜೀವ ಇರ್ತಾರ.
ಹೌದು.
ಮಾತು ಮಾತಿಗೆ ಅವ್ರ ಹೆಸರು ತಗೊಳ್ಳಿರಕಪ್ಪ ಅಂತಂದ್ರ ಹೌದಿಲ್ಲ.
ಹೌದು, ಊಟ ಸಿಗತ್ತಲ್ಲ ಅವ್ರಿಗೆ. ಹೌದು.
ಹೆಂಗಪ್ಪ ಅದಕ್ಕೆ ಅಂದ್ರೆ ಒಂದೇ ಮಾತು ಹೇಳಿ ಮಾತು ಮುಗ್ಸುದದ.
ಏನಿವ?
ಆ ಕುಡಿದ ಪದ್ಧತಿ ಹಿಂದಕಿಂದ ಹೆಂಗಿತ್ತು, ಈಗಿಂದ ಹೆಂಗಾಗ್ಯದ ಅಂತೇಳಿ ನಾಲ್ಕಿ ಮಾತು ಮಾತಾಡಿ ಆ ಬಿಡುದದ.
ಹೌದು. ಚಾಲ್ ಹಾಡೋದೈತಿ.
ಹೌದಿಲ್ಲ.
ಹೌದು.
ಹೆಂಗಪ್ಪ ಅದಕ್ಕೆ ಅಂದ್ರ ಹಿಂದಕ್ಕೂ ದಾರು ಕುಡಿತಿರು, ಈಗೂ ಕುಡಿಯಾಕತ್ತಾರ.
ಏನಿವ? ಹೌದು, ಅವಾಗೂ ಕುಡಿತಿದ್ರು, ಈಗೂ ಕುಡಿತಾರಲ್ಲ.
ಹಿಂದಕ್ಕೆ ಕುಡಿತಿರ್ಲ, ಅವ್ರ ಪದ್ಧತಿ ಬೇರೆ ಆಗ್ಯದ, ಇವ್ರ ಪದ್ಧತಿ ಬೇರೆ ಆಗ್ಯದ.
ಅದು ಹೆಂಗೆ ಬಿಡಿಸಿ ಹೇಳ್ರಿ ಒಂದಿಟ್ಟು.
ಹೆಂಗಪ್ಪ ಅಂತ ಕೇಳಿದ್ರ ಆ ಹಿಂದಕ್ಕ ಏನ್ ಮಾಡ್ತಿರು, ಚಂತನ ಹೊಲದೊಳಗೆ ಕೆಲಸ ಮಾಡಿ ಸಂಜೆ ಮಾಡಿ ದನ ಆಗ್ಯದ ಹೇಳಿ ಜಗಲಿ ಮ್ಯಾಗ ಇಟ್ಟು ತೀರ್ಥ ಅಂತ ಹೇಳಿ ಕುಡಿತಿರೋದು.
ಹೆಂಗಿವ? ಹೌದು. ಮಾಡಿ ಹೌದು. ಹೌದು ಹೌದು.
ಏನು
ಜಗಲಿ ಮ್ಯಾಲ ಇಟ್ಟ ತೀರ್ಥ ಕುಡಿತಿದ್ರ ಅವಾಗ.
ಚಂತನ ಹೊಲದಾಗ ಕೆಲಸ ಮಾಡಿ ದನ ಆರ್ಸ್ಗಳಿಗೋಸ್ಕರವಾಗಿ ತೀರ್ಥ ಅಂತ ಹೇಳಿ ಕುಡಿತಿದ್ರು.
ಹೌದು.
ಇದು ಆಗಿನ ಕಾಲ ರೀ.
ಹೌದವ ಹೌದು.
ಈಗಿನ ಕಾಲ ಹಂಗಿಲ್ಲ.
ಇದು ಯಾವ್ದವ ಕಾಲ?
ಮುಂಜಾನೆ ಏಳನ ತೀರ್ಥದ ಜಳಕ ಮಾಡಿ ಗಟ್ರ ದಂಡೆ ಮಕ ಮೂತಿ ತೊಳ್ಕೊಳ್ಳೋದಾರ ಈಗ.
ಹೌದು. ಹಾಕೋರ ಮತ್ತೆ ನನ್ನ ತಲೆ ಕೆಡಿಸ್ಬೇಡ್ರಿ.
ಯಾಕೋ
ಗಟ್ರದಾಗೇನು ಸುಮ್ಮ ಹಾಕೋತಾರ ನಮ್ಮ ಅಪ್ಪಗಳು.
ಯಾಕ
ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತಾರ ಅವ್ರ ಅಲ್ಲಿ ಮಕ್ಕೊಂದು.
ಅಲ್ಲ, ನಿಮಗ್ ಬ್ಯಾರೆ ಕಡೆ ಜಾಗನೇ ಇಲ್ಲ ಅಂತ ನಾ ಕೇಳ್ತೀನಿ.
ಹೌದು, ಅಟ್ ಪವಿತ್ರವಾದ ಜಾಗ ಇರ್ತೈತಿವ ಅದು.
ಅದೇ ಹಂದಿ ಬಂದು ಹುಚ್ಚೈತ, ನಾಯಿ ಬಂದು ನೆಕ್ಕಿ ಹೋಗ್ತದ.
ಏ ಹಂಗ್ಯಾಕಯ್ಯವ?
ಅದಕ್ಕ ಇರ್ಲಿ, ಬಹಳ ಮಾತಾಡಬೇಡ.
ಹೌದು
ಸ್ವಲ್ಪ ನೀವು ಹಿಂಗ್ ನಕ್ರಿಪ್ಪ ಅಂತಂದ್ರ ನಮಗೊಂದು ಹಾಡುವಂತ ಹವ್ಯಾಸ ಬರ್ತದ ಅಟ್ಟೆ.
ಹೌದು ಹೌದು.
ಸತ್ಯ ಸುಂದರ ಅಂತ ಹೇಳಿ ನೋಡಿ ಚಾಲ್ ಹಾಡಿ ಪಾಳ ಕೊಡೋಣ.
ಚಾಲ್ ಯಾವ್ದೇವ?
ನೀ ನಾ ಈಗ ಹಾಡ್ತೀನಿ ಇಲ್ಲ.
ಹೌದು, ಹಾಡಿ ಹಾಡು.
ಹ.